Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 Paper 1 ಪ್ರಿಪ್ರೇಷನ್ಗಾಗಿ People Development and Environment ಮೇಲೆ ಕೆಲವು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯೂನಿಟ್ ಏನಿದೆ ನಿಮಗೆ 10 ಅಂಕಗಳನ್ನ ತಂದು ಕೊಡ್ತಾ ಇದೆ. ಅಂದರೆ ಈ ಒಂದು ಯೂನಿಟ್ನಿಂದ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತವೆ 100%. ಇದರಿಂದ ನಿಮಗೆ 10 ಅಂಕಗಳು ಕೂಡ 10 ಅಂಕಗಳು ಇಲ್ಲಿ ಬರ್ತಾ ಇವೆ. ಸೊ ಅದೇ ರೀತಿಯಲ್ಲಿ ನಾವು MCQಗಳಿಗೆ ಹೋಗುವ ಮೊದಲು ಸೊ ಯಾರೆಲ್ಲ ಇನ್ನೂ ಕೂಡ KSETಗೆ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡ್ಬೋದು. ಆಗಸ್ಟ್ 22 ತನಕ ಲಾಸ್ಟ್ ಡೇಟ್ ಇದೆ. ಸೊ ಅದೇ ರೀತಿ Paper 1 ಪ್ರಿಪ್ರೇಷನ್ಗಾಗಿ teaching and research aptitude preparation ಸಲುವಾಗಿ ನಾವಿಲ್ಲಿ ಸ್ಮಾಲ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಏನಾದರೂ ಜಾಯಿನ್ ಆದರೆ ಸೊ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ ಸಿಗ್ತವೆ ಎಲ್ಲ 10 ಯೂನಿಟ್ಗಳ ಮೇಲೆ. ಇದ್ರ ಜೊತೆಗೆ 10 ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಎಲ್ಲ ಯೂನಿಟ್ಗಳನ್ನು ಸೇರಿ KSET Paper 1 ಮಾದರಿಯಲ್ಲಿನೇ ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಸೊ ಇದ್ರ ಜೊತೆಗೆ 5000 ಪ್ಲಸ್ ಒಂದು MCQ PDF ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಮಟೀರಿಯಲ್ ಏನಿದೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸಿಗ್ತಾ ಇದೆ. ಇದರ ಜೊತೆಗೆ PYQಗಳನ್ನು ಕೂಡ ನಾವು ಸಾಲ್ವ್ ಮಾಡಿರೋ previous year question papers with answers and explanation ಅನ್ನು ಕೂಡ ನೀಡ್ತಾ ಇದ್ದೀವಿ. ಸೊ ಈ ಒಂದು ಎಲ್ಲ ಮಟೀರಿಯಲ್ ನಿಮಗೆ ಕೇವಲ 3000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡಿದ್ದೀವಿ. ಸೊ ಇದನ್ನು ನೀವು ಜಾಯಿನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ 2000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ನೀವೇನಾದರೂ ಜಾಯಿನ್ ಆಗಲು ಬಯಸಿದ್ರೆ ಇಲ್ಲಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇದೆ. ಈ ಸ್ಟೋರ್ನಲ್ಲಿ ನೀವು KSET Paper 1 ಅಂತ ಸರ್ಚ್ ಮಾಡಿದರೆ ಈ ಒಂದು KSET Paper 1 course ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ನೀವೇನಾದರೂ ಇದರ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಇರುವ ಕಂಟೆಂಟ್ ಫುಲ್ ಸಿಲೆಬಸ್ ಲೆಕ್ಚರರ್ಸ್ ಇದಾವೆ, 50+ MCQs videos ಮತ್ತು PDFs ಇದಾವೆ, solve previous year questions, next mock ಟೆಸ್ಟ್ಗಳಿದಾವೆ, practice MCQ set ಇದೆ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಇದೆ. ಸೊ ಎಲ್ಲ ನಿಮಗೆ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಒಂದೇ ಆ್ಯಪ್ನಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನೀವು ಒಂದು ಸಾರಿ ಜಾಯಿನ್ ಆಗಿ ರಿಜಿಸ್ಟರ್ ಆದರೆ ನೀವು ಎಷ್ಟು ಬಾರಿ ಬೇಕಾದರೂ ಈ ಮಟೀರಿಯಲನ್ನು ನೀವು ಯೂಸ್ ಮಾಡ್ಬೋದು. ಸೊ ಹಾಗಾದರೆ ಫ್ರೆಂಡ್ಸ್, MCQಗಳಿಗೆ ನೋಡೋಣ. The first MCQ, when were Millennium Development Goals adopted by the nations? So millennium ಅಭಿವೃದ್ಧಿ ಗುರಿಗಳನ್ನು ವಿಶ್ವಸಂಸ್ಥೆಯು ಯಾವಾಗ ಅಳವಡಿಸಿಕೊಂಡಿತು? Option A 1990, option B 1995, option C 2000, option D 2010. So friends, ಯಾವಾಗಲೂ ಈ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವೈರ್ಮೆಂಟ್ಗೆ ಬಂದಾಗ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಆಗಿರ್ಬೋದು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಆಗಿರ್ಬೋದು, ಕೆಲವು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಆಗಿರ್ಬೋದು, ಈ ಒಂದು ಪೀಪಲ್ ಆ್ಯಂಡ್ ಎನ್ವೈರ್ಮೆಂಟ್ಗೆ ರಿಲೇಟೆಡ್. ಸೊ ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ, ಒಂದು ಕ್ವಶನ್ ಅಂತೂ ಇದ್ದೇ ಇರುತ್ತೆ. ಸೊ ಇದು ನಮಗೆ ಗೊತ್ತಿರಬೇಕು ಯಾವಾಗ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಇದು ಅಡಾಪ್ಟ್ ಆಗಿದ್ದು 2000ನಲ್ಲಿ. So option C is correct.
So ಹಾಗಾದ್ರೆ ಇಲ್ಲಿ Millennium Development Goals, these were adopted by United Nations General Assembly during Millennium Summit in September 2000. And there are 8 goals in Millennium Development Goals. ಇದನ್ನು ಕೂಡ ನೀವು ನೆನಪಿಡಬೇಕು. And these goals were set to be achieved by 2015. Then in this Millennium Development Goals, these are aimed to issues like poverty, hunger, gender equality and child mortality. So ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ಗೆ ಬಂದಾಗ ಇದು 2000ರಲ್ಲಿ ಅಡಾಪ್ಟ್ ಮಾಡಲಾಗುತ್ತೆ. ಇದರಲ್ಲಿ 8 ಗೋಲ್ಗಳಿವೆ, 8 ಗುರಿಗಳನ್ನ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಹೊಂದಿತ್ತು. 2015ರವರೆಗೆ ಎಲ್ಲ ಗುರಿಗಳನ್ನ ಅಚೀವ್ ಮಾಡ್ಬೇಕಂತ ಡಿಸೈಡ್ ಮಾಡಲಾಗಿತ್ತು. ಆಮೇಲೆ ಈ ಒಂದು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ನಲ್ಲಿ ಎಂಥ ಇಶ್ಯೂಗಳನ್ನ ಡೀಲ್ ಮಾಡ್ಲಾಗ್ತಾ ಇತ್ತು ಅಂತಂದ್ರೆ ಪಾವರ್ಟಿ, ಬಡತನ ಆಗಿರ್ಬೋದು, ಹಸಿವು ಆಗಿರ್ಬೋದು, ಅಸಮಾನತೆ ಆಗಿರ್ಬೋದು, ಅದೇ ರೀತಿ child mortality. The next question is, which of the following is the effect of photochemical smog? Option A, headaches, eyes, nose and throat irritation. Option B, gastrointestinal disorders. Option C, renal disorders. Option D, bone disorders. So ಇಲ್ಲಿ ಈ ಕೆಳಗಿನವುಗಳಲ್ಲಿ ದ್ಯುತಿ ರಾಸಾಯನಿಕ ಹೊಗೆಯ ಪರಿಣಾಮ ಯಾವುದು ಅಂದ್ರೆ ಫೋಟೋಕೆಮಿಕಲ್ ಸ್ಮಾಗ್ ಅಂತ ಕರಿತೀವಿ. ಇದರ ಪರಿಣಾಮ ಏನು? ಆಪ್ಷನ್ ಎ ತಲೆನೋವು, ಕಣ್ಣು, ಮೂಗು ಮತ್ತು ಗಂಟಲಿನ ಕಿರಿಕಿರಿ. ಆಪ್ಷನ್ ಬಿ ಜಠರ್ ಗರುಳಿನ ಅಸ್ವಸ್ಥತೆ. ಆಪ್ಷನ್ ಸಿ ಮೂತ್ರಪಿಂಡದ ಅಸ್ವಸ್ಥತೆ. ಆಪ್ಷನ್ ಡಿ ಮೂಳೆಯ ಅಸ್ವಸ್ಥತೆ. So when it comes to photochemical smog, here the right answer is option A, headache, eyes, nose and throat irritation. So ಈ ಫೋಟೋಕೆಮಿಕಲ್ ಸ್ಮಾಗ್ನಿಂದ ಏನಾಗ್ತಾ ಇದೆ? ತಲೆನೋವು, ಕಣ್ಣು, ಮೂಗು ಮತ್ತೆ ಗಂಟಲಿನ ಕಿರಿಕಿರಿ ಉಂಟಾಗ್ತಾ ಇದೆ. So photochemical smog, it is related to the pollution of air and emergence when sunlight interacts with contaminants, mostly from industrial and vehicular emissions. So ಈ ಇಂಡಸ್ಟ್ರಿಗಳಿಂದ ಬರೋ ಹೊಗೆ ಮತ್ತೆ ಈ ವಾಹನಗಳಿಂದ ಬರೋ ಹೊಗೆಯಿಂದ ಮತ್ತೆ ಈ ಸನ್ಲೈಟ್, ಸೊ ಬಿಸಿಲಿನ ತಾಪಮಾನ, ಎರಡರ ಒಂದು ಇಂಟ್ರಾಕ್ಷನ್ ಇಂದ ಏನಾಗ್ತಾ ಇದೆ? ಫೋಟೋಕೆಮಿಕಲ್ ಸ್ಮಾಗ್ ಕ್ರಿಯೇಟ್ ಆಗ್ತಾ ಇದೆ. So photochemical smog contains pollutant such as nitrogen oxide, volatile organic compounds and sunlight. So they can cause respiratory issues, eye irritation, then nose irritation, throat irritation. So option A is the right answer. The next question, environmental education is not just awareness and knowledge, but it is also development of option A, deeper knowledge, option B, theoretic knowledge, option C, proper attitude, option D, proper concept. ಪರಿಸರ ಶಿಕ್ಷಣವು ಕೇವಲ ಜಾಗೃತಿ ಮತ್ತು ಜ್ಞಾನ ಅಲ್ಲ. ಅಂದ್ರೆ ಪರಿಸರ ಶಿಕ್ಷಣವನ್ನು ನಾವು ಯಾಕೆ ನೀಡ್ತಾ ಇದ್ದೀವಿ? ನಮ್ಮ ಪರಿಸರ ಸಂರಕ್ಷಣೆ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಮತ್ತೆ ಪರಿಸರ ಸಂರಕ್ಷಣೆ ಬಗ್ಗೆ ಜನರಿಗೆ ಜ್ಞಾನವನ್ನು ನೀಡಬೇಕು. ಇದಷ್ಟೇ ಅಲ್ಲ, ಡ್ಯಾಶ್ ಅಭಿವೃದ್ಧಿಯಾಗಿದೆ. ಆಪ್ಷನ್ ಎ ಆಳವಾದ ಜ್ಞಾನ, ಆಪ್ಷನ್ ಬಿ ಸಿದ್ಧಾಂತದ ಜ್ಞಾನ, ಆಪ್ಷನ್ ಸಿ ಸರಿಯಾದ ವರ್ತನೆ, ಆಪ್ಷನ್ ಡಿ ಸರಿಯಾದ ಪರಿಕಲ್ಪನೆ. Yes, here the right answer is option C, proper attitude, ಸರಿಯಾದ ವರ್ತನೆ. ಏಕೆಂತಂದ್ರೆ ಪರಿಸರ ಶಿಕ್ಷಣವನ್ನು ನೀಡುವುದು ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಮತ್ತು ಜ್ಞಾನವನ್ನು ನೀಡಬೇಕು, ಮತ್ತು ನೀಡಿದ ಜ್ಞಾನವನ್ನು ನಾವು ದಿನನಿತ್ಯದ ಚಟುವಟಿಕೆಗಳಲ್ಲಿ ಬಳಕೆ ಮಾಡಬೇಕು. ಅಂದರೆ ಪರಿಸರದ ಜೊತೆಗೆ ನಾವು ಸರಿಯಾಗಿ ಹೊಂದಿಕೊಳ್ಬೇಕು, ಪರಿಸರದ ಸಂಪನ್ಮೂಲಗಳನ್ನು ಒಂದು ಉಳಿಸುವ ವರ್ತನೆ ನಮ್ಮಲ್ಲಿ ಬರಬೇಕು. ಹಾಗಾಗಿ ಸರಿಯಾದ ವರ್ತನೆ ಇಲ್ಲಿ ಸರಿಯಾಗಿದೆ. So environmental education, it refers to organized efforts to teach how natural environment function, particularly how human beings can manage behavior and ecosystems to live sustainably. ಅಂತಂದ್ರೆ ಪರಿಸರ ಶಿಕ್ಷಣ ಅಂತಂತಂದ್ರೆ ಯಾವ ರೀತಿ ಪರಿಸರವನ್ನು ಕಾಪಾಡಿಕೊಳ್ಳಬೇಕು, ಪರಿಸರದಲ್ಲಿ ಯಾವ ರೀತಿ ನಾವು ಹೊಂದಿಕೊಳ್ಳಬೇಕು, ಅದನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು ಎಂಬುದನ್ನು ಕಲಿತಾ ಇದ್ದೀವಿ. So it is multidisciplinary field integrating with biology, chemistry, physics, ecology, earth science, atmospheric science, mathematics, geography. The next question is, which one of the natural system is used for hot water for domestic purposes? Option A solar thermal, option B solar photovoltaic, option C geothermal, option D solar digester. ಈ ಕೆಳಗಿನವುಗಳಲ್ಲಿ ಯಾವ ನೈಸರ್ಗಿಕ ವ್ಯವಸ್ಥೆಯನ್ನ ಗೃಹ ಬಳಕೆಯ ಉದ್ದೇಶಗಳಿಗಾಗಿ ಬಿಸಿ ನೀರಿಗಾಗಿ ಬಳಸಲಾಗ್ತಾ ಇದೆ? ಆಪ್ಷನ್ ಎ ಸೌರ ಉಷ್ಣ, ಆಪ್ಷನ್ ಬಿ ಸೌರ ದ್ಯುತಿ ವಿದ್ಯುಜ್ಜನಕ, option C geothermal, option D solar digester. So ತುಂಬ ಸರಳವಾದ ಪ್ರಶ್ನೆ, ನಮಗೆಲ್ಲ ಗೊತ್ತಿರುತ್ತೆ. ಆಪ್ಷನ್ ಎ ಸೋಲಾರ್ ಥರ್ಮಲ್ ಅಂದರೆ ಸೌರ ಉಷ್ಣ ಅಂತ ಕರಿತೀವಿ. ಸೊ ನಾವು ಸೌರ ಉಷ್ಣವನ್ನು, ಸೂರ್ಯನ ಶಾಖವನ್ನು ಬಳಸಿಕೊಂಡು ಏನು ಮಾಡ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಬಿಸಿ ನೀರಿಗಾಗಿ ಬಳಕೆ ಮಾಡ್ತಾ ಇದ್ದೀವಿ. So solar thermal system use the sun's heat to heat water. So ಈ ಸೋಲಾರ್ ಥರ್ಮಲ್ ಸಿಸ್ಟಮ್ ಏನು ಮಾಡ್ತಾ ಇದೆ, ಸೂರ್ಯನ ಶಾಖವನ್ನು ಬಳಸಿ ತಂಪು ನೀರನ್ನ ಬಿಸಿ ನೀರನ್ನಾಗಿ ಮಾಡ್ತಾ ಇದೆ. ಸೊ ನಾವು ಮನೆಯಲ್ಲಿ ಬಳಸ್ತೀವಿ. So next question, excess growth of aquatic plants in our water bodies is due to option A increase in nitrates, option B increase in phosphates, option C increase in nitrate and phosphates, option D sodium. ನಮ್ಮ ಜಲಮೂಲಗಳಲ್ಲಿ ಜಲಸಸ್ಯಗಳ ಅತಿಯಾದ ಬೆಳವಣಿಗೆಗೆ ಕಾರಣ ಆಪ್ಷನ್ ಎ ನೈಟ್ರೇಟ್ಗಳ ಹೆಚ್ಚಳ, ಆಪ್ಷನ್ ಬಿ ಫಾಸ್ಫೇಟ್ಗಳ ಹೆಚ್ಚಳ, ಆಪ್ಷನ್ ಸಿ ನೈಟ್ರೇಟ್ ಮತ್ತು ಫಾಸ್ಫೇಟ್ಗಳ ಹೆಚ್ಚಳ, option D sodium. Yes, here the right answer is option C. Excess growth of aquatic plants in our water bodies is due to the presence of nitrate and phosphates. ನಮ್ಮ ಜಲಮೂಲಗಳಲ್ಲಿ ಜಲಸಸ್ಯಗಳು ಏಕೆ ಅತಿಯಾಗಿ ಬೆಳವಣಿಗೆ ಆಗ್ತವೆ ಅಂತಂದ್ರೆ because of nitrate ಮತ್ತೆ ಫಾಸ್ಫೇಟ್ಗಳ ಹೆಚ್ಚಳವಾಗುವುದರಿಂದ.
So nitrates and phosphates are nutrients that are essential for plant growth. ಈ ನೈಟ್ರೇಟ್ ಆಗಿರ್ಬೋದು ಮತ್ತು ಫಾಸ್ಫೇಟ್ ಆಗಿರ್ಬೋದು ಎರಡೂ ಕೂಡ ಈ ಸಸ್ಯಗಳ ಬೆಳವಣಿಗೆ ಅವಶ್ಯಕವಾಗಿವೆ. When these nutrients are present in excess, they can lead to an overgrowth of aquatic plant. So ಆದರೆ ಈ ನೈಟ್ರೇಟ್ ಮತ್ತು ಫಾಸ್ಫೇಟ್ ಎರಡೂ ಅತಿಯಾಗಿ ತೀರಾ ಹೆಚ್ಚಾದರೆ ಇದರಿಂದ ಏನಾಗ್ತಾ ಇದೆ, ಈ ಅಕ್ವಾಟಿಕ್ ಪ್ಲಾಂಟ್ಸ್ಗಳಲ್ಲಿ ಓವರ್ ಗ್ರೋತ್ ಅನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಯೂಟ್ರೋಫಿಕೇಶನ್ ಅಂತಾನೂ ಕೂಡ ಕರಿತಾ ಇದ್ದೀವಿ. What is eutrophication ಅಂತ ಪ್ರಶ್ನೆ ಕೂಡ ಬರ್ಬೋದು. The next question is, which one of the following air pollutant is responsible for acid rain? ಈ ಕೆಳಗಿನವರಲ್ಲಿ ಯಾವ ವಾಯು ಮಾಲಿನ್ಯಕಾರಕವು ಆಮ್ಲ ಮಳೆಗೆ ಕಾರಣವಾಗಿದೆ? Option A SO2, option B CO2, option C CO, option D ozone. Yes, here the right answer is option A, SO2 is the correct answer. So what is acid rain? It is caused by the chemical reaction of sulfur dioxide and nitrogen oxide with water, oxygen and other chemical in the atmosphere. So ಯಾವಾಗ ಸಲ್ಫರ್ ಡೈಆಕ್ಸೈಡ್ ಮತ್ತೆ ನೈಟ್ರೋಜನ್ ಆಕ್ಸೈಡ್ ಇವೆರಡು ಕೂಡ ನೀರು, ಗಾಳಿ ಮತ್ತು ಇತರೆ ಕೆಮಿಕಲ್ಸ್ನೊಂದಿಗೆ ಮಿಕ್ಸ್ ಆಗ್ತಾ ಇವೆ, ಅವಾಗ ನಾವು ಆಸಿಡ್ ರೈನ್ ಅನ್ನ ಪಡೀತಾ ಇದ್ದೀವಿ. So sulphur dioxide is released into the atmosphere when fossil fuel such as coal and oil are also burned. So ಯಾವಾಗ ನಾವು ಆಯಿಲ್ ಮತ್ತೆ ಕೋಲನ್ನು ಬರ್ನ್ ಮಾಡ್ತಾ ಇದೀವಿ ಆವಾಗಲೂ ಕೂಡ ಈ ಸಲ್ಫರ್ ಡೈಆಕ್ಸೈಡ್ ರಿಲೀಸ್ ಆಗ್ತಾ ಇದೆ. It is also released from volcanic eruptions and also industrial process. ಈ ಕಾರ್ಖಾನೆಗಳಿಂದ ಬರೋ ಹೊಗೆಯಿಂದನೂ ಕೂಡ ಈ ಒಂದು ಸಲ್ಫರ್ ಡೈಆಕ್ಸೈಡ್ ರಿಲೀಸ್ ಆಗ್ತಾ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ SO2. ಇದು ಆಮ್ಲ ಮಳೆಗೆ, ಆಸಿಡ್ ರೈನ್ಗೆ ಕಾರಣವಾಗಿದೆ. ಸೊ ಜೊತೆಗೆ ನೈಟ್ರೋಜನ್ ಆಕ್ಸೈಡ್ ಕೂಡ ಕಾರಣ ಆಗಿದೆ. So the next question, ozone hole is considered harmful to us because option A, it can increase global warming. Option B, it allows UV radiations to reach Earth, which may cause skin cancer. Option C, it may allow entry of toxic gases from other planets. Option D, more than one of the above. Ozone ರಂಧ್ರವನ್ನು ನಮಗೆ ಹಾನಿಕಾರಕ ಆಗಿದೆ ಅಂತ ಯಾಕೆ ಹೇಳ್ತೀವಿ? ಆಪ್ಷನ್ ಎ, ಇದು ಜಾಗತಿಕ ತಾಪಮಾನವನ್ನು ಹೆಚ್ಚಿಸ್ತದೆ. ಆಪ್ಷನ್ ಬಿ, ಇದು UV ಕಿರಣಗಳು ಭೂಮಿಯನ್ನು ತಲುಪಲು ಅನುವು ಮಾಡಿಕೊಡುತ್ತದೆ, ಇದರಿಂದ ಚರ್ಮದ ಕ್ಯಾನ್ಸರ್ ಕಾರಣವಾಗಬಹುದು. ಆಪ್ಷನ್ ಸಿ, ಇದು ಇತರ ಗ್ರಹಗಳಿಂದ ವಿಷಕಾರಿ ಅನಿಲಗಳ ಪ್ರವೇಶವನ್ನು ಅನುಮತಿಸಬಹುದು. ಆಪ್ಷನ್ ಡಿ, ಮೇಲಿನವುಗಳಲ್ಲಿ ಒಂದಕ್ಕಿಂತ ಹೆಚ್ಚು. Here the right answer for this question is ozone, it is going to allow the UV radiation to reach Earth, which may cause skin cancer. So ozone ರಂಧ್ರದಿಂದ ಏನಾಗ್ತಾ ಇದೆ, UV ವಿಕಿರಣಗಳು ಭೂಮಿಯನ್ನ ಬೇಗನೆ ತಲುಪ್ತಾ ಇವೆ ಮತ್ತೆ ಇದರಿಂದ ಚರ್ಮದ ಕ್ಯಾನ್ಸರ್ ಕೂಡ ಬರ್ತಾ ಇದೆ. So ozone layer depletion increases the amount of UVB that reaches Earth surface.
The next question is, which of the following pollutants affects the respiratory tract in humans? Option A carbon monoxide, option B nitric oxide, option C sulfur dioxide, option D aerosols. ಈ ಕೆಳಗಿನವುಗಳಲ್ಲಿ ಯಾವ ಮಾಲಿನ್ಯಕಾರಕ ಮಾನವರಲ್ಲಿ ಉಸಿರಾಟದ ನಾಳದ ಮೇಲೆ ಪರಿಣಾಮವನ್ನು ಬೀರುತ್ತದೆ? So here the right answer is option C, sulfur dioxide is the right answer. So sulfur dioxide ಏನಿದೆ ಇದು ಮಾನವರಲ್ಲಿ ಉಸಿರಾಟದ ಮೇಲೆ ತೊಂದರೆಯನ್ನ ಬೀರ್ತಾ ಇದೆ. So sulfur dioxide, it is going to affect the respiratory system of human being. So ಇದು ಈ ಒಂದು ಸಲ್ಫರ್ ಡೈಆಕ್ಸೈಡ್ ಮಾನವರ ಒಂದು ಈ ಒಂದು ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಉಸಿರಾಟದ ಮೇಲೆ ತೊಂದರೆಯನ್ನು ಉಂಟು ಮಾಡ್ತದೆ. The next question, Minamata disaster in Japan was caused by pollution due to. ಜಪಾನ್ನಲ್ಲಿ ಉಂಟಾದ ಮೀನಾಮಾಟ ದುರಂತ ಯಾವ ಒಂದು ಮಾಲಿನ್ಯದಿಂದ ಉಂಟಾಗಿದೆ? Option A lead, option B mercury, option C cadmium, option D zinc. Yes, here the right answer is option B, mercury is the correct answer. So ಇಲ್ಲಿ ಮರ್ಕ್ಯೂರಿ ಅಂದ್ರೆ ಪಾದರಸ ಅಂತ ಹೇಳ್ತೀವಿ. ಇದರಿಂದ ಮೀನಾಮಾಟ ಡಿಸೀಸ್ ಉಂಟಾಗಿದೆ. So Minamata disease was linked to poisoned water in a fishing village in Japan in the year 1950. So ಈ ಒಂದು ಮೀನಾಮಾಟ ಡಿಸೀಸ್ ಜಪಾನ್ ನಲ್ಲಿ 1950 ನಲ್ಲಿ ಬಂದಿತ್ತು. So a nearby company was dumping waste, leading to high levels of mercury in the water. When people in the village ate the fish from the water, they also consumed high level of mercury, which led to serious illness. So it is known as the Minamata disease. So ಏನಾಗುತ್ತೆ, 1950ರಲ್ಲಿ ಜಪಾನ್ನಲ್ಲಿ ಒಂದು ಕಂಪನಿ ಅಲ್ಲಿ ಸಮೀಪದಲ್ಲಿರುವ ಒಂದು ವಾಟರ್ ಬಾಡಿಗೆ ತುಂಬಾ ವೇಸ್ಟ್ ಅನ್ನ ಡಂಪ್ ಮಾಡುತ್ತೆ. ಸೊ ಇದರಿಂದಾಗಿ ಏನಾಗುತ್ತೆ, ಜನ ಆ ಒಂದು ವಾಟರ್ ಬಾಡಿಯಿಂದ ಹೆಚ್ಚಾಗಿ ಫಿಶ್ ಅನ್ನ ಕನ್ಸ್ಯೂಮ್ ಮಾಡ್ತಾರೆ. ಸೊ ಇದರಿಂದಾಗಿ ಏನಾಗುತ್ತೆ, ಮರ್ಕ್ಯೂರಿಯನ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ. ಸೊ ಇದರಿಂದ ಆ ಇಲ್ನೆಸ್ ಉಂಟಾಗ್ತಾ ಇದೆ, ಆರೋಗ್ಯ ತಪ್ತಾ ಇದೆ. ಅದಕ್ಕೆ ನಾವೇನಂತೀವಿ, Minamata disaster. The next question, Nagoya Protocol is related to. Nagoya Protocol ಇದು ಯಾವುದಕ್ಕೆ ಸಂಬಂಧಿಸಿದೆ? Option A climate change, option B ozone depletion, option C hazardous waste, option D biodiversity. Yes, here the right answer is option D, biodiversity. So Nagoya Protocol, it is related to biodiversity. ಈ ಒಂದು ನಾಗೋಯಾ ಪ್ರೋಟೋಕಾಲ್ ಏನಿದೆ ಇದು ಜೀವ ವೈವಿಧ್ಯತೆಗೆ ಸಂಬಂಧಿಸಿದೆ. ಹೇಗೆ ಅಂತ ನೋಡೋಣ. So Nagoya Protocol on access of genetic resources and fair and equitable share of benefits. So the which is arising from their utilization to the Convention on Biological Diversity. It is known as the Nagoya Protocol.
The next question is, during day time noise pollution in residential area should not exceed. ಹಗಲಿನಲ್ಲಿ ವಸತಿ ಪ್ರದೇಶಗಳಲ್ಲಿ ಶಬ್ದದ ಮಾಲಿನ್ಯ ಡ್ಯಾಶ್ ಡೆಸಿಬಲ್ ಅನ್ನ ಮೀರಬಾರದು. Option A 75 decibel, option B 55, option C 65, option D 80. Yes, here the right answer for this question is option B 55. Option B 55 decibel ಇಲ್ಲಿ ಸರಿಯಾಗಿದೆ. ಹಗಲಿನಲ್ಲಿ ವಸತಿ ಪ್ರದೇಶಗಳಲ್ಲಿ ಶಬ್ದದ ಮಾಲಿನ್ಯ 55 ಡೆಸಿಬಲ್ ಅನ್ನ ದಾಟಬಾರ್ದು. ಸೊ ಅದೇ ರೀತಿ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಡೇ ಟೈಮ್ನಲ್ಲಿ ಲಿಮಿಟ್ ಬಂದ್ಬಿಟ್ಟು 75 ಡೆಸಿಬಲ್, ನೈಟ್ ಟೈಮ್ನಲ್ಲಿ 70 ಡೆಸಿಬಲ್. ಸೊ ಇದ್ರ ಮೇಲೆ ಯಾವುದೇ ಒಂದು ಯಾವಾಗಲೂ ಪ್ರಶ್ನೆ ಬರ್ತಾನೆ ಇರ್ತವೆ. ಸೊ ನಾನು ನೆನಪಿನ ಇಟ್ಕೊಳ್ಬೇಕು. ಅದೇ ರೀತಿ ಕಮರ್ಷಿಯಲ್ ಏರಿಯಾಗಳಲ್ಲಿ ಡೇ ಟೈಮ್ನಲ್ಲಿ ಲಿಮಿಟ್ 65 ಡೆಸಿಬಲ್, ನೈಟ್ ಟೈಮ್ನಲ್ಲಿ 55 ಡೆಸಿಬಲ್. ಸೊ ಅದೇ ರೀತಿ ರೆಸಿಡೆನ್ಸ್ ಏರಿಯಾಗಳಲ್ಲಿ ಡೇ ಟೈಮ್ನಲ್ಲಿ 55 ಡೆಸಿಬಲ್ ಮತ್ತು ನೈಟ್ ಟೈಮ್ನಲ್ಲಿ 45 ಡೆಸಿಬಲ್. ಸೈಲೆನ್ಸ್ ಝೋನ್ ಇದ್ರೆ ಅಲ್ಲಿ ಡೇ ಟೈಮ್ನಲ್ಲಿ 50 ಡೆಸಿಬಲ್ ಮತ್ತು ನೈಟ್ ಟೈಮ್ನಲ್ಲಿ 40 decibel. The next question is, there are a number of acts in India to prevent and control of pollution. One of the following act is known as the Comprehensive or Umbrella Act. Option A, Air Pollution Act, option B, Water Pollution Act, option C, Environment Protection Act, option D, Liability Act. So ಮಾಲಿನ್ಯವನ್ನು ತಡೆಗಟ್ಟಲು ನಮ್ಮ ದೇಶದಲ್ಲಿ ಹಲವಾರು ಕಾನೂನುಗಳಿವೆ ಅಥವಾ ಕಾಯ್ದೆಗಳಿವೆ. ಈ ಕೆಳಗಿನವುಗಳಲ್ಲಿ ಯಾವ ಕಾಯ್ದೆಯನ್ನು ನಾವು ಅಂಬ್ರೆಲ್ಲಾ ಕಾಯ್ದೆ ಅಂತ ಕರಿತೀವಿ? ಆಪ್ಷನ್ ಎ ವಾಯು ಮಾಲಿನ್ಯ ಕಾಯ್ದೆ, ಆಪ್ಷನ್ ಬಿ ಜಲ ಮಾಲಿನ್ಯ ಕಾಯ್ದೆ, ಆಪ್ಷನ್ ಸಿ ಪರಿಸರ ರಕ್ಷಣೆ ಕಾಯ್ದೆ, ಆಪ್ಷನ್ ಡಿ ಹೊಣೆಗಾರಿಕೆಯ ಕಾಯ್ದೆ. The right answer is option C, Environment Protection Act. It is known as the Umbrella Act. So ಈ ಒಂದು ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ನಾವು ಅಂಬ್ರೆಲ್ಲಾ ಕಾಯ್ದೆ ಅಂತ ಕರಿತೀವಿ. So the Environmental Protection Act 1986, it is an act of the Indian Parliament. It was passed in May 1986 and went into effect on November 19, 1986. So it is divided into 26 parts and 4 chapters. So ಈ ಒಂದು ಆಕ್ಟ್ ನಲ್ಲಿ 26 ಪಾರ್ಟ್ಸ್ಗಳಿದ್ವು ಮತ್ತೆ 4 ಅಧ್ಯಾಯಗಳಿದ್ವು. So the act, it is largely regarded as a response to the Bhopal gas spill. The next question, to regulate and control the transboundary movement of hazardous waste is also known as. So ಅಪಾಯಕಾರಿ ತ್ಯಾಜ್ಯದ ಗಡಿಯಾಚೆಗಿನ ಚಲನೆಯನ್ನು ನಿಯಂತ್ರಿಸಲು ಡ್ಯಾಶ್ ಅನ್ನ ಕರೆಯಲಾಗುತ್ತದೆ. Option A Basel Convention, option B CITES, option C Ramsar Convention, option D Wetland Convention. The right answer is option A. To regulate and control the transboundary movement of hazardous waste is also known as the Basel Convention. So the Basel Convention, it was opened for signature on 21st March 1989 and entered into force on 5th May 1992. So ಈ ಇಯರನ್ನು ನೆನಪಿಡಬೇಕು, 5th May 1992. And as of 2024, there are 191 parties to the convention.
So the next question is match the following list 1 with list 2. List 1, World Health Day, World Population Day, World Ozone Day, World AIDS Day. So list 2, 16th September, 1st December, 1st July, 7th April. So this question is for you. ಈ ಒಂದು ಪ್ರಶ್ನೆ ನಿಮಗೆ ನೀಡಲಾಗಿದೆ. ಸೊ ಸರಿಯಾದ ಉತ್ತರವನ್ನು ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಬೇಕು. Okay friends, this is about our today's session. If you are preparing for Karnataka SET 2024 paper 1, we are providing theory lectures, MCQ lectures, 50 mock tests, comprehensive notes, 5000 plus MCQs PDF with PYQs in English and Kannada only at rupees 2000 rupees. So if you want to join, you can download Global Online app from the Play Store, then register with your name or email ID, then click on the store, type Karnataka SET paper 1, you will get the course, then you can join here. Yes friends, I wish all the best to all the candidates who are appearing for the exam. Thank you.